ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನನ್ನ ಮಗಳು ಸೀಮಂತದ್ದು ವಿಡಿಯೋ ಸ್ವಲ್ಪ ಹಾಕ್ಲಿಕ್ಕೆ ಲೇಟ್ ಆಯ್ತು ರೀ, ಏನು ಅನ್ಕೋಬೇಡ್ರಿ. ಫಸ್ಟಿಗೆ ನಾವು ರೊಟ್ಟಿ ಬಿತ್ತಿ ಬೀರಿದೇವ್ರಿ. ಆಮ್ಯಾಗ ರೊಟ್ಟಿ ಬಿತ್ತಿ ಬೀರಿ ಸೀಮಂತ ಪ್ರಾರ ಶುರು ಮಾಡಿದೇವ್ರಿ. ಯಾವ ರೀತಿ ಆಯಿತು, ಹೆಂಗಾಯ್ತು, ಎಷ್ಟು ಚಂದ ಆಯಿತು, ಹೋಗಿ ಎಲ್ಲರೂ ಸೇರಿ ಹೋಗಿ ನೋಡ್ಕೊಂಬರಂಬರ್ರಿ. ಹೆಂಗಾಗ್ಯದಂತ ಕಮೆಂಟ್ ಮಾಡಿರಿ.
ತಿಂಗಳೆರಡು ಕೂಡಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತ. ತಿಂಗಳೆರಡು ಕೂಡಿ ಬಂತ ಬಾಲ ಮಡಿಲಲ್ಲಿ ಮೂಡಿ ಬಂತ. ಎಳೆಯ ಮಾವಿನಕಾಯಿ ತಿಂದೆ ನಂಬುವಳೈ, ಎಳೆಯ ಮಾವಿನಕಾಯಿ ತಿಂದೆ ನಂಬುವಳೈ. ಎಳ ಹಚ್ಚಿದ ಚಜಿಯ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಯ. ಎಳ್ಳ ಹಚ್ಚಿದ ಚಜಿಯ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಯ. ಮ್ಯಾಳಿಗೆ ಮ್ಯಾಲ ಕೂತ ಉಂಡೆ ನಂಬುವಳೈ, ಮ್ಯಾಳಿಗೆ ಮ್ಯಾಲ ಕೂತ ಉಂಡೆ ನಂಬುವಳೈ. ಬಿಳಿಯ ಜೋಳದ ರೊಟ್ಟಿ ಎಳೆಯ ಚವಳಿ ಕಾಯಿ ಪಲ್ಯ. ಬಿಳಿಯ ಜೋಳದ ರೊಟ್ಟಿ ಎಳೆಯ ಚವಳಿ ಕಾಯಿ ಪಲ್ಯ. ಮಾವಿನ ನೆರಳಲ್ಲಿ ಕೂತ ಉಂಡೆ ನಂಬುವಳೈ, ಮಾವಿನ ನೆರಳಲ್ಲಿ ಕೂತ ಉಂಡೆ ನಂಬುವಳೈ. ಹರಕಲ ಮುರಕಲ ಕಾರ್ಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ. ಹರಕಲ ಮುರಕಲ ಕಾರ್ಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ. ಹೊಂಗೆಯ ನೆರಳಲ್ಲಿ ಕೂತ ತಿಂದೆ ನಂಬುವಳೈ, ಹೊಂಗೆಯ ನೆರಳಲ್ಲಿ ಕೂತ ತಿಂದೆ ನಂಬುವಳೈ. ಅದ್ದನ ಗೋಧಿ ಬಿಸಿ ಬಿಸಿ ಪಿಟ್ಟೆದಿಟ್ಟ ಕೊಚ್ಚಿ ಕೊಚ್ಚಿ. ಅದ್ದನ ಗೋಧಿ ಬಿಸಿ ಬಿಸಿ ಅದ್ದ ಪಿಟ್ಟೆದಿಟ್ಟ ಕೊಚ್ಚಿ ಕೊಚ್ಚಿ. ಸುರಳಿ ಹೋಳಿಗೆ ಮಾಡಿ ಉಂಡೆ ನಂಬುವಳೈ, ಸುರಳಿ ಹೋಳಿಗೆ ಮಾಡಿ ಉಂಡೆ ನಂಬುವಳೈ. ಹೂಗಾರ ಮನೆಗೆ ಹೋಗಿ ಹೂವಿನ ದಂಡಿ ಕಟಸಿಕೊಂಡ. ಹೂಗಾರ ಮನೆಗೆ ಹೋಗಿ ಹೂವಿನ ದಂಡಿ ಕಟ್ಟಿಸಿಕೊಂಡ. ಗಂಡನ ಮಗದಲ್ಲಿ ಕೂತ ಮುಡಿದೆ ನಂಬುವಳೈ, ಗಂಡನ ಮಗದ ಕೂತ ಮುಡಿದೆ ನಂಬುವಳೈ.
ಹಸರ ಕಡ್ಡಿಯ ಸಿರಿ ಟೋಪು ಮುಸ್ಕ ಮ್ಯಾಲ ಮಾಡಿ, ಹಸರ ಕಡ್ಡಿಯ ಸಿರಿ ಟೋಪು ಮುಸ್ಕ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆದೆ ನಂಬುವಳೈ, ಬಿಸಲಿಗೆ ಬೆನ್ನ ಮಾಡಿ ನಡೆದೆ ನಂಬುವಳೈ. ಐದಾರತಿ ನಡವ ಮುತ್ತಿನಾರುತಿ ಇಟ್ಟ, ಐದಾರತಿ ನಡವ ಮುತ್ತಿನಾರುತಿ ಇಟ್ಟ, ದಾಸಳದುವ ನಾಡವಿಟ್ಟ ಶರಣಾರುತಿ ಶಿವ ಶರಣಾರುತಿ. ದಾಸಳದುವ ನಾಡವಿಟ್ಟ ಶರಣಾರುತಿ ಶಿವ ಶರಣಾರುತಿ. ಹತ್ತಾರುತಿ ನಡವ ಮುತ್ತಿನಾರುತಿ ಇಟ್ಟ, ಹತ್ತಾರುತಿ ನಡ ಮುತ್ತಿನಾರುತಿ ಇಟ್ಟ, ಶಾವಂತಿಗುವ ನಾಡವಿಟ್ಟ ಶರಣಾರುತಿ ಶಿವ ಶರಣಾರುತಿ. ಶಾವಂತಿಗುವ ನಾಡವಿಟ್ಟ ಶರಣಾರುತಿ ಶಿವ ಶರಣಾರುತಿ. ಕಾಶಿಗೆ ಹೋಗವರು ಹೆಂಡರ ಎಂತವರ, ಕಾಶಿಗೆ ಹೋಗವರು ಹೆಂಡರ ಎಂತವರ, ಬಂಗಾರ ಬಳೆಯ ಚೂಡಾದವರ ಶರಣಾರುತಿ ಶಿವ ಶರಣಾರುತಿ. ಬಂಗಾರ ಬಳೆಯ ಚೂಡಾದವರ ಶರಣಾರುತಿ ಶಿವ ಶರಣಾರುತಿ. ಪರಭೂತಕ ಹೋಗವರು ಹೆಂಡಾರು ಎಂತವರ, ಪರಭೂತಕ ಹೋಗವರು ಹೆಂಡಾರು ಎಂತವರ, ಕಾಲಾಗರುಳಿ ಕಾರಾಡಿಯ ಶರಣಾರುತಿ ಶಿ ಶರಣಾರುತಿ. ಕಾಲಾಗರುಳಿ ಕಾರಾಡ್ಯವರ ಶರಣಾರುತಿ ಶಿವ ಶರಣಾರುತಿ. ಅಟ್ಯಾಟರಣದಾಗ ಗುಲಗಂಜಿ ಬನದಾಗ, ಅಟ್ಯಾಟರಣದಾಗ ಗುಲಗಂಜಿ ಬನದಾಗ, ಅಕ್ಕ ಬೌರಮನ ಸುಖ ನಿಧಿ ಶರಣಾರುತಿ ಶಿವ ಶರಣಾರುತಿ. ಅಕ್ಕ ಭೌರಮನ ಸುಖ ನಿಧಿ ಶರಣಾರುತಿ ಶರಣಾರುತಿ. ಅಕ್ಕನೇ ಭವರಮನ ಸುಖ ನಿಧಿ ಮಾಡುವಾಗ, ಅಕ್ಕನೇ ಭವರಮನ ಸುಖ ನಿಧಿ ಮಾಡಾಗ, ತೋಳ ಬೇಡ್ಯಾಳ ತಲಿ ಗುಂಬ ಶರಣಾರುತಿ ಶಿ ಶರಣಾರುತಿ. ತೋಳ ಬೇಡ್ಯಾಳ ತಲಿಯ ಗುಂಬ ಶರಣಾರುತಿ ಶಿವ ಶರಣಾರುತಿ.
ಇಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ ರೀ. ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಮಾಡಿರಿ ಪ್ಲೀಸ್. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನನ್ನ ಮಗಳು ಸೀಮಂತ ಕಾರ್ಯಕ್ರಮ ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ನೀವು ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ.